ಚೆಯ್ಯಂಡಾಣೆ ಲಕ್ಷ್ಮೀ ಮಹಿಳಾ ಸಮಾಜದ ಸಭಾಂಗಣದಲ್ಲಿ ನಡೆದ ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಬ್ಲಾಕ್ ಅಧ್ಯಕ್ಷರ ವಿರುದ್ಧ ಅಸಮಾಧಾನ ಸ್ಫೋಟಗೊಂಡಿದೆ. ಸಭೆಯ ಅಧ್ಯಕ್ಷತೆ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಸದಸ್ಯ ನಂಬಿಯಪಂಡ ಮಣಿ ಅಯ್ಯಮ್ಮ, ತಾನು ವಲಯಾಧ್ಯಕ್ಷನಾಗಿದ್ದಾಗ 2-3 ತಿಂಗಳಿಗೊಮ್ಮೆ ಸಭೆ ನಡೆಸುತ್ತಿದ್ದೆ. ಇತ್ತೀಚೆಗೆ ಈ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರೇ ಕಾಣುತ್ತಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಪಕ್ಷ ಸಂಘಟನೆ ಸುಲಭದ ಕೆಲಸವಲ್ಲ. ಈ ವ್ಯಾಪ್ತಿಯಲ್ಲಿ ಕಷ್ಟಪಟ್ಟು ಪಕ್ಷ ಸಂಘಟಿಸಿದ್ದೇವೆ. 2 ತಿಂಗಳಿಗೊಮ್ಮೆಯಾದರೂ ಪಕ್ಷದ ಸಭೆ ನಡೆಸಲೇಬೇಕಿದೆ. ಈ ಬಗ್ಗೆ ಜಿಲ್ಲಾಧ್ಯಕ್ಷರ ಗಮನಕ್ಕೆ ತಂದಿದ್ದರೂ ಬ್ಲಾಕ್ ಅಧ್ಯಕ್ಷರಾಗಲಿ ವಲಯಾಧ್ಯಕ್ಷರಾಗಲಿ ತಿರುಗಿಯೂ ನೋಡ್ತಿಲ್ಲ. ಎಸಿ ಕಾರ್ನಲ್ಲಿ ತಿರುಗಾಡ್ತಿದ್ದಾರೆ ಎಂದು ವ್ಯಂಗ್ಯವಾಡಿದರು. ಕಾಂಗ್ರೆಸ್ನ ಮುಂಚೂಣಿ ನಾಯಕರಿರುವ ಭಾಗದಲ್ಲೇ ನಮ್ಮ ಪರ ಮತಗಳಿಲ್ಲವೆಂದ ಮಣಿ ಅಯ್ಯಮ್ಮ, ಪಕ್ಷದ ಬಲವರ್ಧನೆಗೆ ಬೂತ್ ಮಟ್ಟದಿಂದಲೇ ಶ್ರಮಿಸಬೇಕೆಂದು ಕರೆ ನೀಡಿದರು.
ಅಂತ ಭಾಳ ಒಂದು ಆಸೆ ಇಟ್ಟುಕೊಂಡಿದ್ದೆ. ನಾನು ಸುಮಾರು 5, 6, 7 ವರ್ಷ, 6 ವರ್ಷ ದಾಟಿರಬೇಕು. ನಾನು ವಲಯ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು 2 ತಿಂಗಳಿಗೋ 3 ತಿಂಗಳು ಸಂದರ್ಭ ಒಂದಲ್ಲಿ ನಾನು ಸಭೆ ನಡೆಸ್ಕೊಂಡು ಬರ್ತಾ ಇದ್ದೆ. ಈಗ ನಮ್ಮ ಇಲ್ಲಿ ಕಾರ್ಯಕರ್ತರೇ ಕಾಣ್ತಾ ಇಲ್ಲ. ನನಗೆ ತುಂಬ ನಿಜವಾಗ್ಲೂ ಬೇಜಾರಾಗ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಹಿರಿಯ ನಮ್ಮ ಇವಾಗ ಶಾಸಕರಾದಂಥ ನೂತನ ಶಾಸಕರಾದಂಥ ಪೊನ್ನಣ್ಣವರ ಚುನಾವಣೆಯಲ್ಲಿ ನನಗೆ ತುಂಬ ಬೇಜಾರಾಯಿತು. ಇಲ್ಲಿ ನೋಡುವಾಗ ನಮ್ಮ ಕೇಂದ್ರ ಚೆಯ್ಯಂಡಾಣೆ ಇಲ್ಲೇ ಇರುವುದು ಎಲ್ಲ ಕೋಕೇರಿ, ಚಾಲವರ, ನರಿಯಂದಡ ಗ್ರಾಮದ ಎಲ್ಲ ಗ್ರಾಮಸ್ಥರು ಬಂದು ಸೇರುವಂಥ ಜಾಗ. ಕರಡ ಮತ್ತು ಪೊದವಡ, ಅರಪಟ್ಟು ಮತ್ತು ಎಡಪಲದವರು ಈ ಕಡೆ ಸೇರ್ತಾರೆ, ಆ ಕಡೆ ಸೇರ್ತಾರೆ. ಇಲ್ಲಿ ಒಂದು ಕೇಂದ್ರ. ಈ ಕೇಂದ್ರದಲ್ಲಿ ಕೆಲಸ ಮಾಡಲಿಕ್ಕೆ ಇದ್ದಂಥ ಕಾರ್ಯಕರ್ತರೇ ಇರಲಿಲ್ಲ. ತುಂಬ ಬೇಜಾರಾಯಿತು. ಚುನಾವಣೆ ಹತ್ತಿರ ಬರ್ತಾ ಇದೆ, ನೋಡು ಸಂಘಟನೆ ಇಲ್ಲ, ಎಲ್ಲಿ ಕೇಳಿದ್ರು ಎಲ್ಲ ಹೇಳ್ತಾರೆ. ಯಾಕೆಂದರೆ ನನಗೆ ಒಂದು ಜವಾಬ್ದಾರಿ ಇದೆ. ಅಲ್ಲ ಹೇಳ್ಬೋದು ನೀವೇ ಮಾಡಬೇಕಾ ಅಂತ ಇಲ್ಲ, ನನಗೆ ಒಂದು ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾನೊಂದು DCC ಸದಸ್ಯ. ಸೊ ನನ್ನನ್ನು ಈ ಗ್ರಾಮ ಪಂಚಾಯತ್ ವಲಯದ ಅಧ್ಯಕ್ಷರಾಗಿರುವಾಗ ಸುಮಾರು ಕೇಳಿ ಬಂತು ಅಧ್ಯಕ್ಷರ ಬದಲಾವಣೆ ಬೇಕು ಅಂತ. ಅದಕ್ಕೆ ಇಲ್ಲಿ ಎಲ್ಲ ಸೇರಿರ್ತಕ್ಕಂಥ ಇರೋರು ಇದ್ದಾರೆ, ಇಲ್ಲದವರು ಇದ್ದಾರೆ, ಸೇರ್ತಕ್ಕ ಎಲ್ಲರೂ ನಮ್ಮ ಆವಾಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ TP Ramesh ಅವರು ಮತ್ತು ರಮಾನಾಥ್ ಅವರು ಬಂದಿದ್ದರು. 2-3 ಸಲ ಸಭೆ ಬಂದರು. ನಮ್ಮ ಈಗ ನೂತನ ಅಧ್ಯಕ್ಷರಾದಂಥ ವಲಯ ಅಧ್ಯಕ್ಷರಾದಂಥ ವಿನೋದ್ ನಾಣೆಯವರು ಇದ್ದರು. ಅವು ಎಲ್ಲರೂ ಒಕ್ಕೂರಲ್ಲಿ ಏನೇ ಅಂತ ಹೇಳಿದ್ದಾರೆ ಅಂತ ಹೇಳಿದರೆ, ಅಧ್ಯಕ್ಷರ ಬದಲಾವಣೆ ಆಗಬೇಕಾದ್ರೆ ಅವರಿಗೆ ಜಿಲ್ಲಾ ಕಾಂಗ್ರೆಸ್ ಒಂದು ಸದಸ್ಯ ಸ್ಥಾನ ಕೊಡಿಸಿ ಅಂತ ಹೇಳಿದ್ದಾರೆ. ಅವಾಗ ನನ್ನ ಏನು ಮಾಡಿದ್ದಾರೆ ಅವರು, ಆಹ್ವಾನಿತರಾಗಿ ತಗೊಂಡಿದ್ದಾರೆ, ಶಾಶ್ವತವಾಗಿ ನನ್ನ ಜಿಲ್ಲಾ ಕಾಂಗ್ರೆಸ್ ಸದಸ್ಯರಾಗಿ ತಗೊಂಡಿಲ್ಲ.
ಒಂದು ಬೀಸೋದನ್ನು ತಪ್ಪಿಸುವ ಹಾಗೆ ತೊಂದರೆ ಇಲ್ಲ ಬಿಡಿ, ನನ್ನನ್ನು ಆಹ್ವಾನಿತ ಸದಸ್ಯನಾಗಿ ತಗೊಂಡಿದ್ದಾರೆ ಒಂದು ವರ್ಷ. ಪುನಃ ಮಂಜುನಾಥ್ ಬರುವಾಗ ನಮ್ಮ ಹೆಸರನ್ನು ಕೈ ಬಿಟ್ಟಿದ್ದಾರೆ ಅಲ್ಲಿಂದ. ಎಗೇನ್ ಪುನಃ ಇವಾಗ ಧರ್ಮಜ ಉತ್ತಪ್ಪನವರು ಬಂದ ಮೇಲೆ ನನ್ನನ್ನು ವೀಣಾಕ್ಷಿ ಅವರು ಕೇಳಿಕೊಂಡ್ರು, ಜಿಲ್ಲಾ ಸದಸ್ಯರಾಗಿ ಕಮಿಟಿಯಾಗಿ ನಿಮ್ಮ ಕೆಲವು ಜನರ ಹೆಸರು ಕೊಟ್ಟಿದ್ದೀನಿ ನಾನು, ದಯವಿಟ್ಟು ಬೇಡ, ನಮ್ಮನ್ನು ತೆಗೆಯುವಾಗಲೂ ನಮಗೆ ಗೊತ್ತಿಲ್ಲ, ನಮ್ಮನ್ನು ಹಾಕುವಾಗ ಗೊತ್ತಿಲ್ಲ, ಇಲ್ಲಿ ಬಲಾತ್ಕಾರವಾಗಿ ನನಗಂತೂ ಇಷ್ಟ ಇರಲಿಲ್ಲ. ಯಾಕೆಂದರೆ ಇಲ್ಲಿ ಖರ್ಚು, ಈ ವಲಯ ಅಧ್ಯಕ್ಷ ಅಂತ ಹೇಳುವಾಗ ಇವಾಗ ತೊಂದರೆ ಇಲ್ಲ ಬಿಡಿ, ಇವಾಗ ಕಾಪಿಗೆ 12,000 10,000 ಆಗಿದೆ. ಆವಾಗ 2,500 3,000 ಕೈಲಿ ವಲಯ ಅಧ್ಯಕ್ಷ ಮಾಡೋದು ಭಾಳ ಕಷ್ಟ ಇದೆ. ಎಲ್ಲ ಸಂಘಟನೆ ಮಾಡಬೇಕಾದ್ರೆ ಗ್ರಾಮರಾಗ ಹೋಗಬೇಕು, ಚುನಾವಣೆ ಬರುವಾಗ ನಮಗೆ ಯಾರು ಕೊಡಲ್ಲ, ಏನು ಕೊಡಲ್ಲ. ಇವಾಗ ಅಂತೂ ಕೊಡ್ತಾ ಇದ್ದಾರೆ. ಬಂದರೆ ಒಂದು ಪಂಚಾಯತಿಯವರು ಪ್ರತಿನಿಧಿಯಾಗಿ ನಿಂತರು ಅವರಿಗೂ ಒಂದು 5,000 ಕೊಟ್ಟು ಹೋಗ್ತಾರೆ. ಆ ಸಂದರ್ಭದಲ್ಲಿ ನಾನು ನೋಡಲಿಲ್ಲ, ಯಾರ್ದು 1 ರೂಪಾಯಿ ನೋಡಲಿಲ್ಲ. ಬಂದರೆ ಒಂದು ಬೂತಿಗೆ ಬಂದರೆ ಒಂದು 10,000 ಕೊಟ್ಟರೆ 10,000 ನೇರವಾಗಿ ಅವ್ರಿಗೆ ಕೊಡಬೇಕಾಗಿತ್ತು.
ವಲಯ ಮತ್ತು ಬ್ಲಾಕ್ ಮಟ್ಟದ ಪದಾಧಿಕಾರಿಗಳ ಬಗ್ಗೆ ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕರ್ತರಾದ ಬಿದ್ದಂಡ ತೇಜ್ಕುಮಾರ್, ಮಚ್ಚಂಡ ರಂಜು ಚಂಗಪ್ಪ ಮತ್ತು ಗಫೂರ್ ಅಸಮಾಧಾನ ಹೊರಹಾಕಿದ್ರು. ಕಾರ್ಯಕರ್ತರನ್ನು ಕಡೆಗಣಿಸಲಾಗಿದೆ ಎಂದು ಆರೋಪಿಸಿದ ಅವರು, ಕೂಡಲೇ ಶಾಸಕರ ನೇತೃತ್ವದಲ್ಲಿ ಸಭೆ ಕರೆಯಬೇಕೆಂದು ಹೇಳಿದರು. ವಿನಯ್ ಸೋಮಯ್ಯ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಾಪ್ ಸಿಂಹ, ವಿಜಯೇಂದ್ರ ಮತ್ತು ಮಾಜಿ ಶಾಸಕರ ಹೇಳಿಕೆಗೆ ಖಂಡನೆ ವ್ಯಕ್ತವಾಯಿತು. ಜಿಲ್ಲೆಯ ಶಾಸಕರಾದ ಪೊನ್ನಣ್ಣ ಹಾಗೂ ಮಂತರ್ಗೌಡ ಅವರನ್ನು ಅಪರಾಧಿಗಳಂತೆ ಬಿಂಬಿಸಿರುವುದು ಕೀಳುಮಟ್ಟದ ರಾಜಕೀಯವೆಂದು ಮಣಿ ಅಯ್ಯಮ್ಮ ಹೇಳಿದರು. ಪೊಲೀಸ್ ಇಲಾಖೆ ಸೂಕ್ತ ತನಿಖೆ ನಡೆಸಿ ಆರೋಪಿಗಳಿಗೆ ಶಿಕ್ಷೆ ವಿಧಿಸುವ ಭರವಸೆ ನೀಡಿದ್ದರೂ ಶಾಸಕರ ವಿರುದ್ಧದ ಬಿಜೆಪಿಯವರ ಹೇಳಿಕೆ ಖಂಡನೀಯ ಎಂದರು.
ಕೊಡಗಿನ ಹಾಗೂ ಮಂಗಳೂರು ಕ್ಷೇತ್ರ ಅಲ್ಲ, ಮೈಸೂರು ಕ್ಷೇತ್ರದಿಂದ ಆಯ್ಕೆಯಾದಂಥ ಪ್ರತಾಪ್ ಸಿಂಹ ಹಾಗೂ ನಮ್ಮ ರಾಷ್ಟ್ರೀಯ ಬಿಜೆಪಿ ಪಕ್ಷದ ಅಧ್ಯಕ್ಷರಾದಂಥ ರಾಷ್ಟ್ರೀಯ ಅಧ್ಯಕ್ಷ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಕೊಡಗಿಗೆ ಬಂದು ಒಂದು ವಿನಯವರ ಶವವನ್ನು ಮುಂದಿಟ್ಟುಕೊಂಡು ರಾಜಕೀಯ ಮಾಡಿರ್ತಾರೆ. FIR ನಮ್ಮ ನಿಷ್ಠಾವಂತ ಶಾಸಕರಾದಂಥ ಪೊನ್ನಣ್ಣ ಹಾಗೂ ಮಂತರ್ಗೌಡ ಅವ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿ ಹೊಗಳಿದ್ದಾರೆ, ಕೊಡಗಿನ ಮುತ್ತುಗಳು ಅಂತ. ಅಂಥ ಒಂದು ಶಾಸಕರು ಇದುವರೆಗೆ ನಮಗೆ ಸಿಕ್ಕಿರಲಿಕ್ಕಿಲ್ಲ, ಇನ್ನು ಸಿಕ್ಕಲ್ಲ ಅಂತ ಹೇಳೋಕ್ಕಾಗಲ್ಲ. ಒಳ್ಳೆಯ ನುರಿತ ರಾಜಕಾರಣಿ, ಒಳ್ಳೆಯ ಕೆಲಸಗಾರರು, ಆಡಳಿತ ಚೆನ್ನಾಗಿ ಪಕ್ಷಪಾತವಿಲ್ಲದೆ ರಾಜಕೀಯೇತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಸಹಿಸಕ್ಕಾಗದೆ BJPಯ ಮಂತರ್ಗೌಡ ಅಲ್ಲ ಇವರು ಸಾರಿ ವಿಜಯೇಂದ್ರ ಹಾಗೂ ಪ್ರತಾಪ್ ಸಿಂಹ ಅವರು ತಪ್ಪು ಹೇಳಿಕೆ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಾನು ಹೇಳ್ತೇನೆ, ತಪ್ಪು ಹೇಳಿಕೆ ಅಂತ ಹೇಳೋಕ್ಕೆ ಒಂದು ಡೆತ್ ನೋಟು ಮಾಡಿ ಬರೆದಿದ್ದಾರಂತೆ. ಈಗಿನ ಕಾಲದಲ್ಲಿ ಮುಂದುವರಿದಂಥ ದೇಶ ಏನು, ಸೈಬರ್ ನಿಮಗೆಲ್ಲ ಗೊತ್ತಿದೆ, ಏನೆಲ್ಲ ಆಗ್ತಾಯಿದೆ, ದಿನನಿತ್ಯವಾಗಿ ಫೋನಲ್ಲಿ ಬರ್ತಾ ಇದೆ, ಸೈಬರ್ ಇದರಲ್ಲಿ ಏನೆಲ್ಲ ಮಾಡ್ತಾ ಇದೆ ಅಂತ. ತಲೆ ತೆಗೆದ್ಬಿಟ್ಟು ಇನ್ನೊಬ್ಬರ ತಲೆ ಕೂರಿಸ್ಬೋದು. ಅಂಥ ಸಂದರ್ಭದಲ್ಲಿ ಇವರೇ ಮಾಡಿದ್ದಾರೆ ಅಂತ ಹೇಳೋದು ನಿಜವಾಗಲೂ ತಪ್ಪು. ಅವರು ಮಾಡಿದ್ದನ್ನು ನಾವು ಈ ಸಂದರ್ಭದಲ್ಲಿ ಖಂಡನೆ ಮಾಡ್ತಾ ಇದ್ದೇವೆ. ಮಂತರ ಪ್ರತಾಪ್ ಸಿಂಹ ಅವರೇ, ವಿಜಯೇಂದ್ರ ಅವರೇ, ನಿಮ್ಮ ಬಗ್ಗೆ ನಮಗೆ ಕಾಂಗ್ರೆಸ್ನವರಿಗೂ ಸಹ ಅಭಿಮಾನ ಇದೆ. ನೀವು ಇಂಥ ಕೀಳು ಮಟ್ಟದ ರಾಜಕೀಯ ಮಾಡೋದನ್ನು ಬಿಟ್ಬಿಡಿ. ಏಕೆಂದರೆ ನೀವು ಮುಂದಕ್ಕೆ ನೀವು CM ಆಗ್ಬೋದು, PM ಆಗ್ಬೋದು. ಅದಕ್ಕೆ ನೀವು ಯಾರೂ ನೋಡಿರಲಿಲ್ಲ, ಇವಾಗ ಅವ್ರ ಮೇಲೆ FIR ಮಾಡಿ ಅಂತ ಹೇಳೋದು ತಪ್ಪು. ಅವ್ರಿಗೆ ಗೊತ್ತಿದೆ, ಅವರು IPS ಆದವರು, ಅವ್ರಿಗೆ ಗೊತ್ತಿದೆ ಯಾರ ಮೇಲೆ FIR ಮಾಡಬೇಕು, ಯಾರ ಮೇಲೆ FIR ಮಾಡಬಾರ್ದು ಅಂತ. ರಾಜಕೀಯದಲ್ಲಿ FIR ಮಾಡಕ್ಕೆ ಹೋದರೆ ಇವತ್ತು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ನಾಳೆ ಪುನಃ BJP ಸರ್ಕಾರ ಬರುತ್ತೆ. ಆವಾಗ ಏನಾಗುತ್ತೆ? ನಿಮ್ಮನ್ನು ದಿಕ್ಕು ತಪ್ಪಿಸ್ತಾರೆ.
ಇದೇ ಸಂದರ್ಭ ಚೆಯ್ಯಂಡಾಣೆಯ ಮುಂಡ್ಯೋಲಂಡ ಸಜನ್ ನಂಜುಂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಮಣಿ ಅಯ್ಯಮ್ಮ ಕಾಂಗ್ರೆಸ್ನ ಧ್ವಜ ನೀಡಿ ಸಜನ್ ಅವರನ್ನು ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷ YM Mohammed Edapala, Congress ಹಿರಿಯ ಕಾರ್ಯಕರ್ತರಾದ AK Uday, Kodira Daly Subramani, Napoklu block ಅಲ್ಪಸಂಖ್ಯಾತ ಘಟಕದ ಪ್ರಧಾನ ಕಾರ್ಯದರ್ಶಿ MU Mohammed, ಗ್ರಾಮ ಪಂಚಾಯಿತಿ ಸದಸ್ಯ ಸುಬೈರ್, ವಿಠಲ್ ಉತ್ತಪ್ಪ, ಪಾಲಚಂಡ ವಿನು ಮಾದಪ್ಪ, ರಹೀಂ ಮತ್ತಿತರರು ಇದ್ದರು.